ನಮಸ್ಕಾರ ರೈತ ಬಾಂಧವರೇ, ನೋಡಿ ಈ ಯಜಮಾನರು ನಮ್ಮ ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ಸಿಂಗಲ್ ವೀಲ್ ಮಷಿನ್ನ ಟ್ರಯಲ್ ನೋಡ್ಲಿಕ್ಕೆ ಬಂದಿದ್ದಾರೆ. ಫಸ್ಟ್ ಟೈಮ್ ಫಸ್ಟ್ ದಿನ ಹೊಡಿತಾ ಇದ್ದಾರೆ. ಇದು ಹೋದ ವರ್ಷ ಹೊಡೆದಿರ್ತಕ್ಕಂತಹ, ಅಂದರೆ ಹೋದ ವರ್ಷ ಮೆಕ್ಕೆಜೋಳ ಹಾಕಿರ್ತಕ್ಕಂಥ ಕೂಲಿ ಹೊಲ ಅಂತ ಕರಿತೀವಿ ನಾವು, ಕೂಲಿ ಹೊಲ ಇದು. ಇವರು ಅದೇ ಸಾಲಿಗೆನೇ ಒಳ್ಳೆ ಬಂದು ಎಡೆಕುಂಟೆ ಹೊಡೆಕತ್ತಾರೆ. ಹೆಂಗಾಗುತ್ತಾ, ಸಾಲಾಗಿ ಹೋಗುತ್ತಾ, ನಮ್ಗೆ ಹೊಡ್ಯೋಕ್ಕಾಗುತ್ತಾ ಅಂತೇಳಿ ಇಲ್ಲಿ ಮಗ್ಲ ನಮ್ಮ ವರ್ಕ್ಶಾಪ್ ಮಗ್ಲನೇ ಆ ಹೊಲದಲ್ಲಿ ಹೊಡೆಕತ್ತಾರ ಅವ್ರು. ನೋಡ್ರಿ ಹೇಗಾಗುತ್ತಾ ನೀವು ನೋಡ್ಕೊಳ್ಳಿ. ನೋಡ್ರಿ ಎಷ್ಟು ಚಂದ ಹೋಗ್ತಾ ಇದೆ. ಇನ್ನೂ ಸಾಹೇಬ್ರು ಸ್ವಲ್ಪ ಬಳದಿ ಕಟ್ಕೊಂಡಾರ, ಕುಂಟೆ ತುಂಬ್ಕೊಂಡು ಹೋಗ್ತೈತಿ. ಬೇಡ ಅಂದ್ರೆ ಒಂಚೂರು ಕಡ್ದ ಮಾಡಿದ್ರೆ ಸ್ನೇಹಿತರೆ ಕರ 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 ಹೋಗುತ್ತೆ. ಅಲ್ಲಿ ನೋಡ್ರಿ, ಆ ಥರ ಈಗ ಹೋಗುತ್ತೆ, ತುಂಬ್ತಾ ಇಲ್ಲ. ಇದರಲ್ಲಿ ಯಾಕೆ ತುಂಬ್ತಾ ಇದೆ ಅಂದರೆ ಸ್ವಲ್ಪ ಕಸ ಇರುತ್ತೆ, ಹಂಗಾಗಿ ಸ್ವಲ್ಪ ತುಂಬುತ್ತೆ. ನಿಮಗೂ ಇದೇ ಥರ ಎಡೆಕುಂಟೆ ಬೇಕಿದ್ದರೆ ನಮ್ಮ ಅಗ್ರಿ ಅಗ್ರೋ ಇಂಡಸ್ಟ್ರಿನ ಸಂಪರ್ಕಿಸಿ. ಧನ್ಯವಾದಗಳು.